ಹಲೋ, ಹಾಯ್, ನಮಸ್ತೆ. ನಾನಿವತ್ತು ನಿಮಗೆ ಬಂಡಸೆ ಸುಕ್ಕ ಮಾಡಿ ತೋರಿಸ್ತೇನೆ. ಬಂಡಸೆ ಸುಕ್ಕ ಹೇಗೆ ಮಾಡೋದು ಅಂತ. ಇದು ಮೀನಾಗಿರುತ್ತೆ ಬಂಡಸೆ. ನನಗೆ ಇದನ್ನು ದೊಡ್ಡ ದೊಡ್ಡ ಏನು ಸಿಗಲಿಲ್ಲ, ಆದರೆ ಇದೇ ರುಚಿಯಾಗಿರೋದು. ದೊಡ್ಡ ದೊಡ್ಡ ಒಂಥರ ರಬ್ಬರ್ ಥರ ಇರುತ್ತೆ. ಇದು ಫುಲ್ ವೀಡಿಯೋ ನೋಡಿ, ಸ್ಕಿಪ್ ಮಾಡದೆ ನೋಡಿ, ನನಗೆ ಸಪೋರ್ಟ್ ಮಾಡಿ. ಮತ್ತು ಯಾರೆಲ್ಲ ಫಸ್ಟಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ ಸಬ್ ಮಾಡಿ, ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ನೋಡಿ ಆಯಿತಾ. ನಿಮಗೆ ಫುಲ್ ಡೀಟೇಲ್ ಹೇಳ್ತೀನಿ. ಅದಕ್ಕೆ ಮಸಾಲೆ ಹೇಗೆ ಹಾಕೋದು, ಮಸಾಲೆ ಹೇಗೆ ಮಾಡೋದು, ಮತ್ತು ಇದು ಮಾಡೋ ರೀತಿಯೂ ತೋರಿಸ್ತೇನೆ. Okay, let's go. ನೀವು ಒಳ್ಳೆ ಡ್ರೆಸ್ಸಲ್ಲಿರೋದ್ರಿಂದ ಪ್ರಿಪರೇಷನ್ ಮಾಡ್ಕೊಂಡು ಮಾಡಬೇಕಾಗತ್ತೆ. ಅಂದರೆ ಮತ್ತೆ ನನಗೆ ಡ್ಯೂಟಿಗೆ ಹೋಗಲಿಕ್ಕಿದೆ, ಅದಕ್ಕೋಸ್ಕರ ಡ್ರೆಸ್ ಚೇಂಜ್ ಮಾಡೋಂಗಿಲ್ಲ. ಅದಕ್ಕೆ ಅಪ್ರಾನ್ ಯೂಸ್ ಮಾಡಿಕೊಂಡೆ ಕೆಲಸ ಮಾಡ್ತಾಯಿದ್ದೀನಿ. ನಾನು ಈ ಮೀನು ಮಾಡೋದು ಹೇಗಂತ ಆಲ್ರೆಡಿ ತೋರಿಸಿದ್ದೇನೆ ವಿಡಿಯೋದಲ್ಲಿ, ನೀವು ನೋಡ್ಬೋದು ಆ ವಿಡಿಯೋ. ಯಾಕಂದರೆ ಫುಲ್ ಕಂಪ್ಲೀಟಾಗಿ ತೋರಿಸ್ಲಿಕ್ಕೆ ಹೋಗೋದಿಲ್ಲ, ಆ ವಿಡಿಯೋ ನೋಡಿ ಆಯಿತಾ ನೀವು. ನೋಡಿ ಹೇಗೆ ಸಿಪ್ಪೆ ತೆಗೆದು ಅದರಲ್ಲಿ ಕ್ಲಿಯರಾಗಿ ಹೇಳಿದ್ದೇನೆ, ಬಂಡಸೆ ಸುಕ್ಕ ಅಂತ ಇದೆ ಅದರಲ್ಲಿ ವಿಡಿಯೋದಲ್ಲಿ ಕ್ಲಿಯರಾಗಿ ತೋರಿಸಿದ್ದೇನೆ ನಾನು. ಓಕೆ, ಅದನ್ನು ನೋಡ್ಕೊಂಡು ಬನ್ನಿ. ಮಸಾಲೆನೂ ಹೇಳಿದ್ದೆ, ಬಟ್ ತುಂಬ ಮಂದಿ ಬಂಡಸೆ ಸುಕ್ಕದ್ದು recipe ಹೇಳಿ ಅಂತ ಹೇಳಿದ್ದಕ್ಕೆ ಅವರಿಗೋಸ್ಕರ ಇದು ಮಾಡ್ತಾಯಿದ್ದೇನೆ. ಇದರಲ್ಲಿ ವೇಸ್ಟೇಜ್ ತೆಗೆಯೋದು ಏನಿಲ್ಲ, ಇದು ವೇಸ್ಟೇಜ್ ತುಂಬ ಕಡಿಮೆ ಇದರಲ್ಲಿ. ಕೆಲವರಿಗೆ ಇದು ತಲೆ ಇಷ್ಟ ಆಗತ್ತೆ, ಕೆಲವರು ಹಾಕೋದಿಲ್ಲ. ಬಟ್ ನನ್ನ ಗಂಡ ತಿಂತಾರೆ ಇದನ್ನು, ಒಳ್ಳೆಯದಿದೆ. ಅದಕ್ಕೆ ನಾನು ಅವರಿಗೋಸ್ಕರ ಹಾಕ್ತಾಯಿದ್ದೇನೆ. ಆ ಸಿಪ್ಪೆ ಎಲ್ಲ ತೆಗಿಬೇಕು ಈ ರೀತಿ.
ನೋಡಿ, ಇದು ಕ್ಲೀನ್ ಮಾಡಿ ಆಗಿದೆ. ಈಗ ತುಂಬ ಒಂದು ಹತ್ತು ಹನ್ನೆರಡು ಸಲ ಕ್ಲೀನ್ ಮಾಡಬೇಕು. ಅದು ಬಿಳಿಯಾಗಬೇಕು, ನೀರು ನೀರು ಕಲರೇ ಇರಬೇಕು. ನೋಡಿ, ಎಲ್ಲ ಕ್ಲೀನ್ ಮಾಡಿದ ನಂತರ ಅದನ್ನು ಸೋಸ್ಕೊಳ್ಬೇಕು, ಅದರ ನೀರೆಲ್ಲ ಹೋಗಬೇಕು. ಉಪ್ಪು ಇದಕ್ಕೆ ಇದು ಕ್ಲೀನ್ ಮಾಡಿ ಆಯ್ತು. ಈಗ ಉಪ್ಪು ಮತ್ತು ಅರಿಶಿನ ಹಾಕಿ, ಅರಿಶಿನ ಹಾಕಿಬಿಟ್ಟು ಬೇಯಿಸಬೇಕು. ಓಕೆ ಫ್ರೆಂಡ್ಸ್, ಮಿಕ್ಸ್ ಮಾಡಿಬಿಟ್ಟು ಬೇಯಲಿಕ್ಕೆ ಇಡಬೇಕು. ಇದು ನೀರು ಬಿಡುತ್ತೆ, ಇನ್ನೂ ನೀರು ಬಿಡುತ್ತೆ. ಇದು ನೀರೆಲ್ಲ ಅದರಲ್ಲೇ ಆವಿಯಾಗಬೇಕು, ಅಲ್ಲಿವರೆಗೆ ಬೇಯಿಸಬೇಕು. ಇದೆಲ್ಲ ಚಿಕ್ಕ ಚಿಕ್ಕ ರೋಲಾಗಿ ಬರುತ್ತೆ, ಇದು ರೋಲಾಗಿ ಬರುತ್ತೆ. ಅದು ನೀರೆಲ್ಲ ಅದರಲ್ಲೇ ಆವಿಯಾದ ನಂತರ ಅದು ಬೆಂದಿರುತ್ತೆ ಆಗ. ಓಕೆ, ಮೆಣಸು, ಮೆಣಸು ನೋಡಿ, ಏಳರಿಂದ ಎಂಟು ಮೆಣಸು, ಕೊತ್ತಂಬರಿ, ಜೀರಿಗೆ, ಸ್ವಲ್ಪ ಸಾಸಿವೆ, ಚೂರು ಮೆಂತೆ, ಬಡ್ಸೊಪ್ಪು, ಸ್ವಲ್ಪ ಚಕ್ಕೆ, ಒಂದು ಏಲಕ್ಕಿ, ಎರಡು ಲವಂಗ. ಇಷ್ಟು ಸಾಕಾಗುತ್ತೆ. ನೋಡಿ, ಈ ರೀತಿ ನೀರು ಬಿಡ್ಕೊಂಡು ಬರುತ್ತೆ. ಆದರೆ ಇನ್ನೂ ನೀರು ಅದರಲ್ಲೇ ಆವಿ ಆಗಬೇಕು. ನೀರು ನೋಡಿ, ಎಷ್ಟು ನೀರಿದೆ ಅಲ್ಲ, ಇದೆಲ್ಲ ಅದರಲ್ಲೇ ಆವಿ ಆಗಬೇಕು. ಅಲ್ಲಿವರೆಗೆ ಬೇಯಿಸ್ಬೇಕು ಇದನ್ನು. ನೋಡಿ, ಇಷ್ಟಿದು ಸಾಕಾಗುತ್ತೆ. ಇದನ್ನೀಗ ಪುಡಿ ಮಾಡ್ಕೊಂಡು ಬರಬೇಕು. ಮಿಕ್ಸಿಯಲ್ಲಿ ರುಬ್ಕೊಳ್ತಾ ಇದ್ದೇನೆ ನಾನು. ನೋಡಿ, ಇಷ್ಟು ಪುಡಿ ಆದರೆ ಸಾಕಾಗತ್ತೆ. ಪುಡಿ ಪುಡಿ ಅಂದರೆ ನಾನು ಸುಕ್ಕ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಪುಡಿ ಮಾಡ್ತಾ ಮಾಡ್ತಾಯಿದ್ದೀನಿ. ಇಲ್ಲ ಸ್ವಲ್ಪ ನೀರು ಹಾಕ್ಕೊಂಡು ಮಾಡ್ಬೋದು, ಸ್ವಲ್ಪ ನಮಗೆ ಕಸಿ ಬೇಕಂತಾದರೆ ಅನ್ನಕ್ಕೆ. ನಾನು ಪುಡಿ ಸುಕ್ಕ ಹೇಳ್ತಾರಲ್ಲ, ಆ ರೀತಿ ಮಾಡ್ತಾಯಿದ್ದೇನೆ. ನೋಡಿ, ಇಷ್ಟು ತೆಂಗಿನಕಾಯಿ ತಗೊಂಡಿದ್ದೇನೆ, ಚಿಕ್ಕ ತೆಂಗಿನಕಾಯಿ, ಅರ್ಧ ತೆಂಗಿನಕಾಯಿ ಇದಕ್ಕೆ ತಗೊಂಡಿದ್ದೇನೆ. ಅರ್ಧ ನೀರುಳ್ಳಿ, ಅರಿಶಿನ ಪುಡಿ ಸ್ವಲ್ಪ, ನೋಡಿ, ಇದಿಷ್ಟು ಸಾಕಾಗತ್ತೆ. ಈಗ ಪರಿಮಳ ಬರುವಷ್ಟು ಹುರಿದ್ರೆ ಸಾಕು. ತೆಂಗಿನಕಾಯಿ ಕಾದ ಒಂಥರ ಸ್ಮೆಲ್ ಬರುತ್ತಲ್ಲ, ಹಾಗೆ ಹುರಿದ್ರೆ ಸಾಕು. ನೋಡಿ, ಇದೀಗ ಆಗಿದೆ. ನಾನು ಬೇರೆ ಬಾಣಲೆ ಇಡ್ತಾ ಇದ್ದೇನೆ. ಫ್ರೆಂಡ್ಸ್, ಟೊಮೆಟೊ ಹಾಕುವಷ್ಟರಲ್ಲಿ ಕರೆಂಟ್ ಕೈ ಕೊಟ್ಟಿತ್ತು. ಆದ್ದರಿಂದ ನಿಮಗೆ ಬಂಡಸೆ ಹಾಕೋದನ್ನು ತೋರಿಸ್ಲಿಕ್ಕಾಗಲಿಲ್ಲ. ಆದರೆ ಅದು ಬೆನ್ ಬಂಡಸೆ ಬೆಂದು ಬಿಸಿ ಬಿಸಿ ಆಗಿರುತ್ತಲ್ಲ, ಟೊಮೆಟೊ ಸ್ವಲ್ಪ ಕಾದ ಕೂಡಲೇ ಬಂಡಸೆ ಹಾಕಿದರೆ ಸುಕ್ಕ ರೆಡಿ ಆಗುತ್ತೆ. ಉಪ್ಪು ಹಾಕಬೇಕಂತಿಲ್ಲ. ನೋಡಿ, ಇದು ಇದು ಬೇಯಬೇಕಂದ್ರೆ ಎಲ್ಲ ಹಾಕಿ ಮಿಕ್ಸ್ ಮಾಡಿದ ನಂತರ ಕರೆಂಟ್ ಬಂತು. ಹಾಗೆ ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಬಂಡಸೆ ಸುಕ್ಕ ಹೇಗಾಗಿದೆ ನೋಡಿ. ಅದು ಡ್ರೈ ಆಗಿದ್ರಿರೋದ್ರಿಂದ ಸುಕ್ಕ ಥರನೇ ಆಗಿತ್ತೆ ಆಗಿದೆ ನೋಡಿ. ಇದು ಇವತ್ತಿನ bandase sukka recipe. ಬಂಡಸೆ ಅಂದರೆ ಬೆಂದಿರೋದ್ರಿಂದ ನಾ ಅದು ನೋಡೋದಿದ್ರೂ ಅಡ್ಡಿಲ್ಲ, ಕರೆಂಟ್ ಹೋದರೂ ನಮಗೇನು ಪ್ರಾಬ್ಲಮ್ ಆಗಲಿಲ್ಲ. ಯಾಕೆಂದರೆ ಟೊಮೆಟೊ ಸ್ವಲ್ಪ ಬೆಂದ ಕೂಡಲೇ ಇದು ಹಾಕಿ ನೀರು ಹಾಕೋ, ಉಪ್ಪು ಹಾಕಬಾರ್ದು, ನೀರು ಹಾಕಬಾರ್ದು ಹಾಕಬಾರ್ದು ಬಂಡಸೆ ಹಾಕಿ ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ಅದರ ನೀರು ಸ್ವಲ್ಪ ಆಗಿ ಆಗುತ್ತೆ. Thank you for watching.